ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತೀಯ ಸೇನೆ ಪ್ರತೀಕಾರ ತೀರಿಸಿಕೊಂಡಿದೆ. ಪಾಕಿಸ್ತಾನದ ಸಿಯಾಲ್‌ಕೋಟ್ ಮೇಲೂ ಭಾರತದ ಕಣ್ಣಿದೆ. ಪಾಕ್ನ ಸಿಯಾಲ್ಕೋಟ್ನ ಸೈರನ್ಗೆ ಜನ ಕಂಗೆಟ್ಟು ಹೋಗಿದ್ದಾರೆ. ಕಸೂರ್ ನಗರ್ ಜನರು ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಲಾಗಿದೆ. ಸೈರನ್ ಸದ್ದು ಕೇಳಿ ಕಕ್ಕಾಬಿಕ್ಕಿಯಾಗಿ ಓಡಿದ್ದಾರೆ ಜನ. ಪಾಕ್ ಭಾರತ ಗಡಿಯಲ್ಲಿ ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚಾಗಿದೆ. ಪಹಲ್ಗಾಮ್ ಉಗ್ರರ ದಾಳಿಗೆ ಭಾರತೀಯ ಸೇನೆ ಪ್ರತೀಕಾರವನ್ನ ತೀರಿಸಿಕೊಂಡಿದೆ operation sindoor ಮೂಲಕ. ಪಾಕಿಸ್ತಾನದ ಸಿಯಾಲ್‌ಕೋಟ್ ಮೇಲೂ ಭಾರತದ ಕಣ್ಣಿದೆ. ಪಾಕ್ನ ಸಿಯಾಲ್ಕೋಟ್ನ ಸೈರನ್ಗೆ ಜನ ಕಂಗೆಟ್ಟು ಓಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಆ ಸದ್ದು ಕೂಡ ಕೇಳಿಸ್ತಾ ಇದೆ, ಸೈರನ್ ಸೌಂಡ್. ಈ ಸೈರನ್ ಸೌಂಡ್ ಕೇಳಿ ಜನ ಕಕ್ಕಾಬಿಕ್ಕಿಯಾಗಿ ಓಡಿದ್ದಾರೆ. ಪಾಕ್ ಭಾರತ ಗಡಿಯಲ್ಲಿ ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚಾಗಿದೆ. ಜನ ಕಿರುಚಾಡ್ತಾ ದಿಕ್ಕಾಪಾಲಾಗಿ ಓಡ್ತಾ ಇರುವಂತಹ ದೃಶ್ಯ ಇದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, operation sindoor ಮೂಲಕ ಭಾರತ ತನ್ನ ಪ್ರತೀಕಾರವನ್ನ ತೀರಿಸಿಕೊಂಡಿದೆ ಒಂದು ಹಂತದಲ್ಲಿ. ನಿನ್ನೆ ಅಷ್ಟೇ ನಮ್ಮ ನಾಯಕರು ಹೇಳ್ತಾ ಇದ್ರು, ಇದು ಜಸ್ಟ್ ಟ್ರೈಲರ್, ಪಿಕ್ಚರ್ ಇನ್ನೂ ಬಾಕಿ ಇದೆ ಅಂತ. 21 ನೆಲೆಗಳನ್ನ ಏನ್ ಟಾರ್ಗೆಟ್ ಮಾಡಿತ್ತು ಭಾರತ, ಅದರಲ್ಲಿ ಧ್ವಂಸ ಮಾಡಿರೋದು 9, ಉಳಿದ 12 ನೆಲೆಗಳು ಈಗ ಭಾರತದ ಟಾರ್ಗೆಟ್ ಲಿಸ್ಟ್ ಅಲ್ಲಿದೆ. ಹಾಗಾದ್ರೆ ಸಿಂಧೂರ 2 ನಡೆಯುತ್ತಾ ಅನ್ನೋ ಕುತೂಹಲ ಇದೆ. ಅದರ ಜೊತೆಗೆ operation sindoor ನಂತರ ಗಡಿಯಲ್ಲಿ ಪರಿಸ್ಥಿತಿ ಹೇಗಿದೆ, ಏನೆಲ್ಲ ಅಪ್ಡೇಟ್ ಸಿಗ್ತಾ ಇದೆ?
ಶ್ವೇತಾ, ಗಡಿಯಲ್ಲಿ ವಾತಾವರಣ ಪ್ರತಿ ಕ್ಷಣ ಕ್ಷಣಕ್ಕೂ ಬದಲಾಗ್ತಾ ಇದೆ. ಅದು ಪಂಜಾಬ್ನ ಭಾಗದಲ್ಲಿರ್ಬೋದು ಅಥವಾ ಜಮ್ಮು ಕಾಶ್ಮೀರ್ ಭಾಗದಲ್ಲಿರ್ಬೋದು, ಪ್ರತಿ ಕ್ಷಣಕ್ಕೂ ಕ್ಷಣಕ್ಕೂ ಸಂಘರ್ಷದ ಸ್ಥಿತಿ ಜಾಸ್ತಿ ಕಾಣಿಸ್ತಾ ಇರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ನಿನ್ನೆ ನಾವು ಅವರಿಗೆ ಒಂದು operation sindoor ಮೂಲಕ ದೊಡ್ಡ ಹೊಡೆತವನ್ನ ಕೊಟ್ಟ ಬಳಿಕ ಪಾಕಿಸ್ತಾನದಲ್ಲಿ ಸಾಕಷ್ಟು ಅಲ್ಲೋಲ ಕಲ್ಲೋಲ ಉಂಟಾಗಿದೆ. ಅದಕ್ಕೆ ನಮ್ಮ ನಾಗರಿಕರು ಕೂಡ ಗಡಿಯಲ್ಲಿ ಒಂದಷ್ಟು ಜನ ಬೆಲೆ ತೆತ್ತಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇದೆ ಒಂದ್ ಕಡೆ. ಎರಡನೇದು, ಅವರ ಆ ಪ್ರತೀಕಾರಕ್ಕೆ ಇನ್ನೂ ಕೂಡ ಈಗಲೂ ಕೂಡ ಸಿಯಾಲ್‌ಕೋಟ್ ಪ್ರದೇಶ, ಗುಜ್ಜರ್ವಾಲ್, ಪಂಜಾಬ್ ಭಾಗದಲ್ಲಿ, ಅದೇ ರೀತಿ ಇಸ್ಲಾಮಾಬಾದ್ನಲ್ಲಿ ಬಹಳಷ್ಟು ಟೆನ್ಷನ್ ಇದೆ ಅನ್ನುವಂತಹ ಮಾಹಿತಿಗಳು ಸಿಗ್ತಾ ಇರುವಂತದ್ದು. ಪಂಜಾಬ್ ಪ್ರಾಂತ್ಯದ ಏನು ಪಾಕಿಸ್ತಾನದಲ್ಲಿ ಬರುವಂತ ಪಂಜಾಬ್ ಪ್ರಾಂತ್ಯದಲ್ಲಿ ಡ್ರೋನ್ಗಳಂದ್ರೆ ನಮ್ಮ ಭಾರತದ ಡ್ರೋನ್ಗಳು ಹಾರಾಟ ಮಾಡಿವೆ ಅನ್ನುವಂತ ಮಾಹಿತಿಗಳಿದೆ. ಆದ್ರೆ ಪೂರ್ತಿಯಾಗಿ ಅಲ್ಲಿ ಸ್ಲೀಪ್ಲೆಸ್ ನೈಟ್ ಅನ್ನುವಂಥದ್ದು, ಅಂದ್ರೆ ಆ ಮಟ್ಟಕ್ಕೆ ಟೆನ್ಷನ್ ಕ್ರಿಯೇಟ್ ಆಗಿರುವಂತದ್ದು ಅನ್ನುವಂಥ ಮಾಹಿತಿಗಳು ಇದೀಗ ಲಭ್ಯ ಆಗ್ತಾ ಇರುವಂತದ್ದು. ಅದು ಪಾಕಿಸ್ತಾನ್ ಮೀಡಿಯಾಗಳು ರನ್ ಮಾಡ್ತಾ ಇದ್ದಾವೆ ಈ ರೀತಿಯಾದಂತಹ ಟೆನ್ಷನ್ ಇದೆ ಅನ್ನುವಂಥದ್ದು ಆ ಭಾಗದಲ್ಲಿ. ಆದ್ರೆ ಏನಾಗಿದೆ ಅನ್ನುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಅದರ ಜೊತೆಗೆ ನಮ್ಮ ಭಾರತೀಯರು ಕೂಡ ಏನು ಪೂಂಚ್ ಸೆಕ್ಟರ್ ಇರ್ಬೋದು, ಈ ಭಾಗಗಳಲ್ಲಿ ಸಾಕಷ್ಟು ತೊಂದರೆಗೆ ಒಳಗಾಗಿದ್ದಾರೆ. ಆ ಕಡೆಯಿಂದ ಫೈರಿಂಗ್ ನಡೀತಾನೆ ಇದೆ. LOC ಅಂತೂ ಇವತ್ತು ಸತತ 13-14ನೇ ದಿನ ಆದ್ರೂ ಕೂಡ ಫೈರಿಂಗ್ ಅಂತೂ ನಿಂತೇ ಇಲ್ಲ. ಪ್ರತಿದಿನವೂ ಕೂಡ ನಡೀತಾನೆ ಇದೆ. ಅದು ನಮ್ಮ ಲೋಕಲ್ ಮೇಲೆ ಈ ಸರಿ ಸಾಕಷ್ಟು ಎಫೆಕ್ಟ್ ಆಗಿರುವಂತದ್ದು. ಅವರು ಪೂರ್ತಿಯಾಗಿ ಲೋಕಲ್ ಅನ್ನ ಆ ಭಾಗದ LOC ಗಡಿ ಭಾಗದಲ್ಲಿ ಬರುವಂತ ಗ್ರಾಮಗಳು ಇದನ್ನ ಟಾರ್ಗೆಟ್ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ತಕ್ಷಣಕ್ಕೆ ಸಿಗ್ತಾ ಇರುವಂತದ್ದು. ಆದ್ರೆ ಇನ್ನೊಂದು ಏನು ಪ್ಲಾನ್ ಇರಬಹುದು ಅನ್ನುವಂತ ಕುತೂಹಲ ಇದೆ. ಬಟ್ ನಮ್ಮ ಮೇಜರ್ ಜನರಲ್ ನಿರಾವಣಿ ಇರ್ಬೋದು ಅಥವಾ ಬೇರೆಯವರು ಅವರು ಹಾಕಿಕೊಂಡಂತ ಪೋಸ್ಟರ್ ಗಳನ್ನ ನೋಡಿದಾಗ ಪಿಕ್ಚರ್ ಅಭಿ ಬಾಕಿ ಐ ಅನ್ನುವಂತಹ ಲೈನ್ಗಳಿದೆ. ಸೊ ಇದನ್ನ ನೋಡಿದಾಗ ಆಪರೇಷನ್ 2 ಸಿಂಧೂರ 2 ಆಗುವಂತ ಸಾಧ್ಯತೆ ಇದೆ. ಅಂದ್ರೆ ಸುಮ್ಮನೆ ಬಿಡೋದಿಲ್ಲ, ಪಾಠಕ್ಕೆ ತಕ್ಕ ಏನು ಅವ್ರು ಒಂದಕ್ಕೆ ಎರಡನ್ನ ಬೆಲೆ ತರಬೇಕಾಗುತ್ತೆ ಪಾಕಿಸ್ತಾನ ಅನ್ನುವಂತದ್ದು ಸೇನೆ ಕಡೆಯಿಂದ ಸಿಗ್ತಾ ಇರುವಂತ ಮಾಹಿತಿ. ಶ್ವೇತಾ.
ಓಕೆ, ಈಗ ಗಡಿಯಲ್ಲಿ ಆಗ್ತಾ ಇರುವಂತಹ ದಾಳಿ, ಪಾಕಿಸ್ತಾನ ಇಲ್ಲಿನ ನಾಗರಿಕರನ್ನ ಟಾರ್ಗೆಟ್ ಮಾಡಿ ದಾಳಿ ನಡೆಸ್ತಾ ಇದೆ. ಅದಕ್ಕೆ ಯಾವ ರೀತಿಯಾದಂತಹ ಕಟ್ಟೆಚ್ಚರವನ್ನ ವಹಿಸಲಾಗಿದೆ? ಯಾಕಂದ್ರೆ ಭಾರತ ಏನ್ ಪ್ರತೀಕಾರ ತೀರಿಸ್ಕೊಳ್ತು ಪಾಕಿಸ್ತಾನದ ಮೇಲೆ, ಅಲ್ಲಿನ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ, ಅಲ್ಲಿನ ಸೇನೆ ಮೇಲೆ ದಾಳಿ ನಡೆಸಿಲ್ಲ, ಉಗ್ರ ನೆಲೆಗಳ ಮೇಲೆ ಮಾತ್ರ ದಾಳಿ ಮಾಡ್ತು. ಆದ್ರೆ ಪಾಕಿಸ್ತಾನದ ಬುದ್ಧಿ ಹಾಗಲ್ಲ. ಹಾಗಾಗಿ ಭಾರತದಲ್ಲಿ ಯಾವ ರೀತಿ ಗಡಿಯಲ್ಲಿ ಕಟ್ಟೆಚ್ಚರ ವಹಿಸಲಾಗಿದೆ?
ಶ್ವೇತಾ, ಪಾಕಿಸ್ತಾನದ ನೀತಿನೇ ಅದು. ಈ ಬಾರಿಯ ದಾಳಿಗೆ ಟಾರ್ಗೆಟ್ ಆದಂತವರೇ ಪ್ರವಾಸಿಗರು ಮತ್ತೆ ನಾಗರಿಕರು ಅನ್ನುವಂಥದ್ದು. ಯಾವತ್ತು ಒಂದು ದೇಶದ ನಾಗರಿಕರ ಮೇಲೆ ಬೇರೆ ದೇಶ ಯಾವಾಗ್ಲೂ ದಾಳಿ ಮಾಡಕ್ ಶುರು ಮಾಡುತ್ತೋ ಆಗ ಆ ದೇಶದ ಮಿಲಿಟರಿ ಅಥವಾ ಸೇನೆ ರೊಚ್ಚಿಗೇಳೋದಂತೂ ನಿಜ. ಅದಕ್ಕೆ ಪ್ರತಿ ಹಂತದಲ್ಲೂ ಕೂಡ ಒಂದು ಪ್ರತ್ಯುತ್ತರವನ್ನ ನೀಡುವಂತ ಕೆಲಸ ನಮ್ಮ ಸೇನೆಯಿಂದಲೂ ಕೂಡ ಆಗ್ತಾ ಇದೆ. ಏನ್ ಪೂಂಚ್ ಇರ್ಬೋದು ಅಥವಾ ಬಾರಾಮುಲ್ಲಾ ಇರ್ಬೋದು, ಈ ಭಾಗಗಳಲ್ಲಿ ಗಡಿ ಜಿಲ್ಲೆಗಳು, ಪ್ರದೇಶಗಳು ಅಂತ ನಾವೇನ್ ಹೇಳ್ತೀವಿ, ಅಲ್ಲಿ ಸಾಕಷ್ಟು ಇನ್ನೂ ಕೂಡ ಸದ್ದು ಕೇಳಿ ಬರ್ತಾನೆ ಇದೆ ಅನ್ನುವಂತ ಮಾಹಿತಿಗಳು ಬರ್ತಾನೆ ಇದೆ. ಅಂದ್ರೆ ಪ್ರತಿ ಬಾರಿಯೂ ಕೂಡ ಕದನ ವಿರಾಮವನ್ನು ಉಲ್ಲಂಘನೆ ಮಾಡ್ತಾನೆ ಇದ್ದಾರೆ. ಅವ್ರು ಯಾವುದೇ ಕೂಡ ಏನೋ ಇದನ್ನ ಯಾವ LOC ಅಲ್ಲಿ ಏನೇನ್ ನಿಯಮಗಳು ಪಾಲಿಸ್ಬೇಕು ಅದು ಯಾವುದು ಕೂಡ ಮಾಡ್ತಾ ಇಲ್ಲ. ಇದು ಒಂದು ರೀತಿಯಲ್ಲಿ ನಮ್ಮನ್ನ ರೊಚ್ಚಿಗೆಬ್ಬಿಸುವ ಕೆಲಸವೂ ಕೂಡ. ನಮ್ಮ ನಾಗರಿಕರ ಮೇಲೆ ದಾಳಿ ಮಾಡಿದ್ರೆ ಅದು ಇನ್ನಷ್ಟು ಮುಂದುವರಿಯುತ್ತೆ. ಈ ಭಾರತದಿಂದ ಪಾಕಿಸ್ತಾನ ಮೇಲೆ ಅಟ್ಯಾಕ್ ಅನ್ನುವಂತ, ಅಂದ್ರೆ ನಮ್ಮನ್ನು ಕೂಡ ರೊಚ್ಚಿಗೇಳಿಸುವಂತ ಕೆಲಸ ಕೂಡ ಒಂದ್ ಕಡೆಯಿಂದ ಆಗ್ತಾ ಇದೆ. ಆದ್ರೆ ಇದಕ್ಕೆ ಪ್ರತಿ ಹಂತದಲ್ಲೂ ಕೂಡ ಭಾರತೀಯ ಸೇನೆ ಉತ್ತರ ಕೊಡ್ತಾನೆ ಇದೆ. Shweta.
Yes, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.